ಏನಾಗಿದೆ ಇದನ್ನೆಲ್ಲ ತಿಳ್ಕೋಬೇಕಾದ್ರೆ ಏನೇನು ನಮ್ಮ ವೈದ್ಯಕೀಯ ವ್ಯವಸ್ಥೆಯಲ್ಲಿ ಯಾವ್ಯಾವುದು ಆಧುನಿಕ ತಂತ್ರಜ್ಞಾನ ಇದೆ ಅಂತ ತಿಳ್ಕೋಬೇಕಾದ್ರೆ ಈಗ ಎಮ್ ಬಿ ಬಿ ಎಸ್ ಆರು ವರ್ಷ ಓದಬೇಕು ಎಮ್ ಡಿ ಆರು ವರ್ಷ ಮೂರು ವರ್ಷ ಓದಬೇಕು ಡಿ ಎಮ್ ಕಾರ್ಡಿಯಾಲಜಿ ಅಂತ ಒಂದಿದೆ ಸೂಪರ್ ಸ್ಪೆಷಾಲಿಟಿಗಳು ಅದೆಲ್ಲ ನಾವು ಮಾಡಿದ್ದೇವೆ ಸೊ ಹನ್ನೆರಡು ಹದಿಮೂರು ವರ್ಷ ಓದಿದರೂ ಕೂಡ ಎಷ್ಟೋ ಸರಿ ಅದರ ಬಗ್ಗೆ ಬಹಳ ಕಷ್ಟ ಹೇಳೋದು ಇದು ಒಂದು ಆಧುನಿಕ ತಂತ್ರಜ್ಞಾನ ಕುಮಾರಸ್ವಾಮಿ ಅವರಿಗೆ ಏಳನೇ ಇಸ್ವಿನಲ್ಲಿ ಅನೇಕ ತೆರೆದ ಹೃದ್ರೋಗ ಚಿಕಿತ್ಸೆ ಹೃದ್ರೋಗ ಶಸ್ತ್ರಚಿಕಿತ್ಸೆ ಮೂಲಕ ಒಂದು ಕವಾಟವನ್ನು ಜೋಡಿಸಲಾಗಿತ್ತು ನಂತರ ಎರಡು ಸಾವಿರದ ಹದಿನೇಳನೇ ಇಸ್ವಿನಲ್ಲಿ ಎರಡನೇ ಬಾರಿಗೆ ತೆರೆದ ಹೃದಯ ಶಸ್ತ್ರಚಿಕಿತ್ಸೆ ಮೂಲಕ ಇದನ್ನು ಜೋಡಣೆ ಮಾಡಲಾಗಿತ್ತು ಈಗ ಮೂರನೇ ಬಾರಿ ಇದು ಆಧುನಿಕ ತಂತ್ರಜ್ಞಾನ ಇದ್ದಾನೆ ಎದೆ ಸೀಳ್ದೇ ಎದೆ ಓಪನ್ ಮಾಡ್ದೇನೆ ಉದಯ ಓಪನ್ ಮಾಡ್ದೇನೆ ಕಾಲಿನ ರಕ್ತನಾಳದ ಮೂಲಕ ಈ ಕವಾಟವನ್ನು ಬದಲಾಯಿಸಲಾಗಿದೆ ಇದನ್ನು ನಾವು ಇಂಗ್ಲೀಷಲ್ಲಿ ಟಾವಿ ಅಂತೀವಿ ಇಂಗ್ಲೀಷಲ್ಲಿ ಇದನ್ನು ಟಾವಿ ಅಂತಿದ್ದೀವಿ ನಾವು ಕೂಡ ಈ ಪ್ರೊಸೀಜರು ಮಾಡಿದ್ದೀವಿ ನಾನು ವೈಯಕ್ತಿಕವಾಗೇ ಮಾಡಿದ್ದೀವಿ ಈ ಆದರೆ ಈ ಸರಿ ಅವ್ರನ್ನ ಚೆನ್ನೈನಲ್ಲಿ ಮಾಡಿಸಿದ ಉದ್ದೇಶ ಏನಪ್ಪ ಅಂದರೆ ಇಲ್ಲೆಲ್ಲ ತುಂಬ ಒತ್ತಡ ಇರುತ್ತೆ ಇಲ್ಲೆಲ್ಲ ಮಾಡಿಸಿದ್ರೆ ಇದು ಕಾಲಿನ ರಕ್ತನಾಳದ ಮೂಲಕ ಈ ವ್ಯಾಲ್ವ ಟಿಶ್ಯೂ ಅಂತ ಇರುತ್ತೆ ಅದನ್ನು ಅದು ಮೆಟ್ರಾನಿಕ್ ಕಂಪನಿಯಿಂದ ಮಾಡಿದಂಥ ಟಿಶ್ಯೂ ವ್ಯಾಲ್ವ್ ಡೆಬಲ್ಯೂ ವ್ಯಾಲ್ವ್ ಅಂತ ಅದನ್ನು ಆ ಮೂಲಕ ನಾವು ಟೆಕ್ನಿಕ್ ಅನ್ನು ಉಪಯೋಗಿಸಿ ಹಿಂದೆ ಏನು ವ್ಯಾಲ್ಯೂ ಇತ್ತು ಅದರಲ್ಲಿ ಕೂರಿಸಲಾಗಿದೆ ಅದನ್ನು ವ್ಯಾಲ್ ಬಿನ್ ವ್ಯಾಲ್ವ್ ಅಂತ ಹೇಳ್ತೇವೆ ಇದಕ್ಕೆ ಇದೆಲ್ಲ ಸಾಮಾನ್ಯ ವೈದ್ಯರಿಗೂ ಕೂಡ ಇದು ಗೊತ್ತಿರಲ್ಲ ಸಾಮಾನ್ಯ ವೈದ್ಯರಿಗೂ ಕೂಡ ಇದರ ಬಗ್ಗೆ ಮಾಹಿತಿ ಇರಲ್ಲ ಗೊತ್ತಿರಲ್ಲ ಇನ್ನು ಸಾಮಾನ್ಯ ಸಾರ್ವಜನಿಕರಿಗೆ ಏನು ಹೇಳಲಿಕ್ಕೆ ಸಾಧ್ಯ ಇದು ಬಹಳ ಅದಕ್ಕೋಸ್ಕರ ಯಾವತ್ತೂ ಅಷ್ಟೇ ಯಾವುದೇ ಮಾಹಿತಿಯಿಂದನೇ ಯಾವುದ್ರ ಬಗ್ಗೆ ಮಾತ ಮಾತಾಡಬಾರ್ದು ಓಕೆ ಥ್ಯಾಂಕ್ ಯು ಸರ್